ಂತೆ ನಡೆದ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಶ್ರೀ ಸಿದ್ದರಾಮಯ್ಯ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಮಾರ್ಗದರ್ಶಕರಾದಂತಹ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ ಶಾಸಕರು ಮಾಜಿ ಉಪಮುಖ್ಯಮಂತ್ರಿಗಳಾದಂತ ಲಕ್ಷ್ಮಣ್ಣ ಸೌದಿ ಅವರೇ ಇನ್ನೋರ್ವ ಮಂತ್ರಿಗಳಾದಂತಹ ಶ್ರೀ ಎಂ ಸಿ ಸುಧಾಕರ್ ಅವರೇ ರೋಜಿ ಜಾನ್ ಅವರೇ ಅಶೋಕನ್ನ ಪೂಜಾರಿ ಅವರೇ ಮಹಾಂತೇಶ್ ಕಡಾಡಿ ಅವರೇ ನಮ್ಮ ಮೋಹನ್ ಲಿಂಬಿಕಾಯಿ ಅವರೇ ಅದೇ ರೀತಿ ನಮ್ಮ ಅನಿಲ್ ದಳವಾಯಿ ಅವರೇ ನಮ್ಮ ಅರ್ಬಾವಿ ಕ್ಷೇತ್ರದ ಡಿಫಿಟೆಡ್ ಕ್ಯಾಂಡಿಡೇಟ್ ಆದಂತ ದಳವಾಯಿ ಅವರೇ ಬಹಳಷ್ಟು ಜನ ಬ್ಲಾಕ್ ಅಧ್ಯಕ್ಷಗಳೇ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರೇ ದಯಮಾಡಿ ಯಾರ್ದಾದ್ರೂ ಹೆಸರನ್ನ ಬಿಟ್ಟಿದ್ರೆ ಯಾರು ಕೂಡ ಅನ್ಯಥಾವ್ದು ಎದುರುಗಡೆ ಇರುವಂತಹ ಕಳೆದ ಮೂರುವರೆ ಗಂಟೆಯಿಂದ ಕುಳಿತಂತ ಹನ್ನೊಂದು ಗಂಟೆಗೆ ಬಂದಾಗ ಎಷ್ಟು ಗಂಟೆಗೆ ಬಂದಿದ್ರಿ ಎಷ್ಟ್ ಗಂಟೆಗೆ ಬಂದಿದ್ರಿ ಹನ್ನೊಂದು ಗಂಟೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಕುಳಿತಂತ ನನ್ನ ಪಾಲಿನ ದೇವರುಗಳೇ ಬಂಧುಗಳೇ ಕಾಂಗ್ರೆಸ್ ಪಕ್ಷ ಅಂದ್ರೆ ಸಮುದಾಯದವ್ರಿಗೂ ಕೂಡ ಅಧಿಕಾರವನ್ನ ಕೊಡ್ತಾರೆ ಎಲ್ಲ ಧರ್ಮ ಎಲ್ಲ ಭಾಷೆ ಎಲ್ಲ ಸಮಾಜ ಎಲ್ಲ ಸಮುದಾಯದವ್ರೂ ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾರೆ ಇವತ್ತು ಭಾರತ ದೇಶದ ಸಂಸ್ಕೃತಿಯನ್ನ ಯಾರಾದ್ರೂ ಉಳಿಸ್ತಾ ಇದಾರೆ ಯಾರಾದ್ರೂ ಬೆಳೆಸ್ತಾ ಇದಾರೆ ಅಂದ್ರೆ ಅದು ನನ್ನ ಮಹಿಳೆಯರು ನನ್ನ ತಾಯಂದ್ರು ನನ್ನ ಅಕ್ಕ ತಂಗಿಯರು ಭಾರತ ದೇಶ ವಿಶ್ವದಲ್ಲಿ ಇಷ್ಟೊಂದು ಸಂಸ್ಕೃತಿಯಲ್ಲಿ ಮೆರಿತಾ ಇದ್ರೆ ಸಂಸ್ಕೃತಿಯನ್ನ ಮೆರಿತಾ ಇದ್ರೆ ಅದಕ್ಕೆ ಕಾರಣ ಆ ಸಂಸ್ಕೃತಿಯನ್ನ ಉಳಿಸಿ ಪೋಷಿಸಿ ಮುಂದೆ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಮಹಿಳೆಯರು ನನ್ನ ಹೆಣ್ಣು ಮಕ್ಕಳು ತಾಯಂದ್ರು ಅಕ್ಕ ತಂಗಿಯರು ಇಂಥವರಿಗೋಸ್ಕರ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಅವರು ಮಾಡಬೇಕು ಈ ರಾಜ್ಯದ ಮಹಾಜನತೆ ಕೊರೋನಾ ಬಂದ ಮೇಲೆ ಕಷ್ಟ ಕಾಲದಲ್ಲಿದ್ದಾರೆ ಮಹಿಳೆಯರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ ಐದು ಯಾವುದೇ ಮಧ್ಯವರ್ತಿಗಳ ಸಹಾಯವಿಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ತಂದು ಕೊಟ್ಟಿದ್ದು ಯಾರಾದ್ರೂ ಆದ್ರೆ ನಮ್ಮ ಮಗನ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಎಲ್ಲರ ಮನೆಗೆ ಗ್ರಹ ಜ್ಯೋತಿಯನ್ನ ನಿಮ್ಮ ಮನೆಯ ದೀಪ ಬೆಳಗಲಿ ನಿಮ್ಮ ಮನೆಯಲ್ಲಿ ಸದಾ ಆ ದೀಪ ಬೆಳಿಲಿ ಅಂತ ಹೇಳಿ ಇವತ್ತು ಗ್ರಹ ಜ್ಯೋತಿಯನ್ನ ಈ ಒಂದು ಇಂತ ಸಿದ್ದರಾಮಯ್ಯನವ್ರನ್ನ ಹಿಂದುಳಿದ ಸಮಾಜ ದೀನ ದಲಿತರ ಸಮಾಜ ಧ್ವನಿ ಇಲ್ದಂತವರಿಗೆ ಧ್ವನಿಯಾಗಿದ್ದಂತ ಈ ಧೀಮಂತ ನಾಯಕ ಸಿದ್ದರಾಮಯ್ಯನವರ ಸರ್ಕಾರವನ್ನ ಗೋಕಾಕ್ ಶಾಸಕರು ಪದೇ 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 ಹೇಳ್ತಾರೆ ಲೋಕಸಭಾ ಚುನಾವಣೆ ಆದ ಮೇಲೆ ಈ ಸರ್ಕಾರವನ್ನ ನಾವು ಬೀಳಿಸ್ತೀವಿ ಅಂತ ಹೇಳ್ತಾರೆ ಇಂಥ ಪುಣ್ಯ ಮಾಡುವಂತ ಸಿದ್ದರಾಮಯ್ಯನವರ ಸರ್ಕಾರವನ್ನ ನಾನು ಕೆಡುತ್ತೀನಿ ನಾನು ಬೀಳಿಸ್ತೀನಿ ಅಂತ ಗೋಕಾಕ್ ಶಾಸಕರೇ ನೀವು ಹೇಳ್ತೀರಲ್ಲ ಇವತ್ತು ನೀವು ಗೆದ್ದು ಬಂದಿದ್ದು ಯಾವುದಾದ್ರೂ ಇದ್ರೆ ಅದು ನೀವು ಹಿಂದುಳಿದ ಮತಗಳಿಂದ ಗೆದ್ದು ಬಂದಿದ್ದೀರಾ ಆದ್ರೆ ಇವತ್ತು ನೀವು ದೇವರಾಜ ಅರಸ ನಂತರ ಯಾರಾದ್ರೂ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳನ್ನ ಮೇಲ್ದಾರ್ಜಿಗೆ ಎತ್ತುವಂತ ಕೆಲಸವನ್ನ ಮಾಡಿದ್ರೆ ಅದು ನಮ್ಮ ಹೆಮ್ಮೆಯ ಸಿದ್ದರಾಮಯ್ಯನವರು ಅವರನ್ನ ತೆಗಿತೀರಿ ಅವರ ಸರ್ಕಾರವನ್ನ ತೆಗಿತೀರಿ ಅಂತ ಹೇಳ್ತಿರಲ್ಲ ನಿಮಗೆ ನೈತಿಕತೆ ಇದೆ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ ಬಂಧುಗಳೇ ಇಡೀ ದೇಶದ ಇತಿಹಾಸದಲ್ಲಿ ಕುರುಬ ಸಮಾಜಕ್ಕೆ ಇಡೀ ದೇಶದ ಇತಿಹಾಸದಲ್ಲಿ ಮಾಡಿದ್ದು ನಮ್ಮ ಹೆಮ್ಮೆಯ ಕಾಂಗ್ರೆಸ್ ಪಕ್ಷ ಇವತ್ತು ಬಿಜೆಪಿಯವರು ಸಾಮಾಜಿಕ ಭದ್ರತೆ ಸಾಮಾಜಿಕ ಕಾಳಜಿ ಏನು ಎಲ್ಲ ಅವರಿಗೆ ಒಂದು ಟಿಕೆಟ್ ಅನ್ನು ಕೂಡ ಕುರುಬ ಸಮಾಜಕ್ಕೆ ಕೊಡಲಿಲ್ಲ ಮತ್ತೆ ಪ್ರಧಾನಮಂತ್ರಿಗಳು ನಿನ್ನೆ ಬಂದು ಬೆಳಗಾವಿಯಲ್ಲಿ ಭಾಷಣ ಮಾಡ್ತಾರೆ ಸಪ್ತ ವಿಕಾಸ್ ಅಂತ ಹೇಳ್ತಾರೆ ಆದ್ರೆ ಕುರುಬ ಸಮಾಜಕ್ಕೆ ದೊಡ್ಡ ಅದು ಬಿಜೆಪಿ ದೊಡ್ಡಕ್ಕೆ ಬಯಸ್ತೇನೆ ಬಂಧುಗಳೇ ನಿನ್ನೆ ಪ್ರಧಾನಮಂತ್ರಿಗಳು ಚುನಾವಣೆ ಬಂದಿದೆಯಲ್ಲ ಅಣ್ಣ ಚುನಾವಣೆ ಚುನಾವಣೆ ಬಂದಿದೆ ಅದಕ್ಕೆ ಬೆಳಗಾವಿ ನೆನಪಾಗಿದೆ ಪ್ರಧಾನಮಂತ್ರಿಗಳಿಗೆ ಈ ಭಾಗದ ಜಿಲ್ಲೆಯಲ್ಲಿ ಮಳೆಯಾಯಿತು ಹೊಳಿ ಹರಿದು ಮನೆ ಬಿದ್ದು ಜನರ ಜೀವನ ಅಸ್ತವ್ಯಸ್ತವಾದಂತ ಮಳೆಯಾದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ಮೆಲ್ಲರ ಕಣ್ಣ ನೀರನ್ನ ಬರೆಸಲಿಕ್ಕೆ ಸತೀಶಣ್ಣ ಅಣ್ಣ ಜಾರಕಿಹೊಳಿ ಅವರು ಬಂದ್ರು ಸಿದ್ದರಾಮಯ್ಯನವರು ಬಂದ್ರು ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದ್ರು ಯಾಕೆ ಮಾನ್ಯ ಯಡಿಯೂರಪ್ಪನವರೇ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಯಾಕೆ ಮಂಗಲಾಪ್ತ ಅಂಗಡಿ ಅವರೇ ನಿಮಗೆ ಗೊತ್ತಾಗ್ಲಿಲ್ವಾ ಅರುಗಾಮಿ ಕ್ಷೇತ್ರದಲ್ಲಿ ಗೋಕಾ ಕ್ಷೇತ್ರದಲ್ಲಿ ಮಳೆ ಸುಖದಲ್ಲಿ ನಮ್ಮನ್ನ ನೋಡದೆ ಇರುವಂತ ನೀವು ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನ ನೀವು ಹೇಳ್ಬೇಕಾಗತ್ತೆ ಇವತ್ತು ಪ್ರಸ್ತುತ ಬೆಳಗಾವಿಯ ಪಾರ್ಲಿಮೆಂಟ್ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಜಿಲ್ಲೆಯ ಎಲ್ಲಾ ಮುಖಂಡರು ನಮ್ಮ ಅಶೋಕ್ ಪಟ್ಟಣ್ಣವರು ಲಕ್ಷ್ಮಣ್ ಸೌದಿ ಅವರು ರಾಜು ಕಾಗೇ ಅವರು ಪೂಜಾರಿ ಅವರು ಮಹಾಂತೇಶ್ ಅವರು ಪ್ರತಿಯೊಬ್ಬರು ಸೇರ್ಕೊಂಡು ಬೆಳಗಾವಿ ಪಾರ್ಲಿಮೆಂಟು ಒಬ್ಬ ಯುವಕನಿಗೆ ಲಕ್ಷ್ಮಿ ಅಕ್ಕ ನಿನ್ನ ಮಗ ನಿಂತ್ರನೇ ಗೆಲುವು ಪಕ್ಕ ಇದನ್ನ ಯಾರು ಹೇಳಿದ್ರು ಹೇಳ್ರಿ ಲಕ್ಷ್ಮಣ್ ಸೌದಿ ಅವ್ರು ಹೇಳಿದ್ರು ಲಕ್ಷ್ಮಿ ಅಕ್ಕ ನಿನ್ನ ಮಗ ನಿಂತ್ಕೊಂಡ್ರೆ ಬೆಳಗಾವಿ ಗೆಲುವು ಕಾಂಗ್ರೆಸ್ ಸಣ್ಣವನಿದ್ದಾನೆ ಮುಂದೆ ನೋಡೋಣ ಅಂದಾಗ ನಮ್ಮ ಮುಖ್ಯಮಂತ್ರಿಗಳು ನನಗೆ ಒಂದು ಮಾತನ್ನ ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬರು ನನಗೊಂದು ಮಾತನ್ನ ಹೇಳಿದರು ಕಾಂಗ್ರೆಸ್ ಪಕ್ಷ ನಿನಗೆ ಇಷ್ಟೆಲ್ಲ ಒಂದು ಅಧಿಕಾರವನ್ನ ಕೊಟ್ಟಿದೆ ಅಮ್ಮ ಈಗ ನೀನು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನೀನು ನಿನ್ನ ಮಗನ್ನ ನಿಲ್ಲಿಸಲೇಬೇಕು ಅಲ್ಲಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ನಿಂತ್ಕೊಳ್ಬೇಕು ಇಲ್ಲಿ ಮೃಣಾಲ್ ನಿಂತ್ಕೊಳ್ಬೇಕು ಅನ್ನುವಂತ ಒಂದು ಮಾತನ್ನ ಹೇಳಿದಾಗ ಒಪ್ಕೊಂಡ ಇವತ್ತು ಬೆಳಗಾವಿಯ ಅಭ್ಯರ್ಥಿಗಳನ್ನ ನೋಡಿ ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಎಲ್ಲ ಬಂಧುಗಳೇ ನಮ್ಮ ದೇಶದ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಹೇಳ್ತಾರೆ ನಾವು ಮೂರನೇ ಬಾರಿ ಅಧಿಕಾರಕ್ಕೆ ಬಂದ್ರೆ ಎಸ್ಸಿ ಎಸ್ಟಿ ಸಿ ಮೈನಾರಿಟಿಯಲ್ಲ ನಾವು ತೆಗಿತೀವಿ ಅಂತ ಹೇಳ್ತಾರೆ ಇದು ಬೇಕಾ ನಮ್ಗೆ ಬೇಕಾ ಬೇಕು ಬಂಧುಗಳೇ ಸಾಮಾಜಿಕ ಬದ್ಧತೆ ಕಾಂಗ್ರೆಸ್ ಪಕ್ಷ ಅಂತ ಎಲ್ಲ ಜಾತಿ ಎಲ್ಲ ವರ್ಗ ಎಲ್ಲ ಸಮಾಜ ಎಲ್ಲ ಸಮುದಾಯಗಳನ್ನ ಮಹಿಳೆಯರ ಆರ್ಥಿಕ ಸಬಲೀಕರಣವನ್ನ ಮಾಡುವಂತ ಪಕ್ಷ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವಿಶ್ವಗುರು ಬಸವಣ್ಣನವರನ್ನ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಯಾರಾದರೂ ಮಾಡಿದ್ರೆ ಅದು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಬಯಸ್ತೇನೆ ಕರ್ನಾಟಕ ಸರ್ಕಾರದ ಪ್ರತಿ ಬಸವನವರ ಭಾವಚಿತ್ರವನ್ನ ಹಚ್ಚಿದವರು ಯಾರು ಅಂತಂದ್ರೆ ಅದು ನಮ್ಮ ಅಂತ ಹೆಮ್ಮೆಯಿಂದ ಸಿದ್ದರಾಮಯ್ಯಕ್ಕೆ ಬಯಸ್ತಾನೆ ಬರೀ ಬಿಜೆಪಿಯವರ ಹಾಗೆ ಭಾಷಣ ಮಾಡಿದ್ರೆ ನಡೆಯೋದಿಲ್ಲ ಕೃತಿಯಲ್ಲಿ ಅದು ಅಳವಡಿಕೆ ಆಗಬೇಕು ನುಡಿದಂತೆ ನಡೆಯಬೇಕು ಇವತ್ತು ನುಡಿದಂತೆ ನಡೆದವರು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದವರು ಅಂತ ಬಹಳ ಹೆಮ್ಮೆಯಿಂದ ಹೇಳಬೇಕಾಗತ್ತೆ ನಮ್ಮ ರಾಜ್ಯಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಗೆ ರಾಣಿ ಚೆನ್ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ನಾವೆಲ್ಲರೂ ಕೂಡ ರೋಮಾಂಚನಗೊಳ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರವನ್ನ ಯಾರಾದ್ರೂ ಶುರು ಮಾಡಿದ್ರೆ ಅದು ನಮ್ಮ ಮುಖ್ಯಮಂತ್ರಿಗಳಾದಂತ ಬಯಸ್ತೇನೆ ಬಂಧುಗಳೇ ಇವರು ಬರೀ ಮಾತನಾಡ್ತಾರೆ ಅವರು ಏನು ಕೆಲಸ ಮಾಡೋದಿಲ್ಲ ನಾನು ಆಗ್ಲೇ ಹೇಳಿದೆ ಮೃಣಾಲ್ ಒಬ್ಬ ಯುವಕ ಕಲ್ತಿದ್ದಾನೆ ಒಳ್ಳೆ ಸಂಸ್ಕೃತಿಯನ್ನ ಕೊಟ್ಟಿದ್ದೀನಿ ಸೇವೆಯನ್ನ ಮಾಡೋಕೆ ತುದಿಗಾಲು ಮೇಲೆ ನಿಂತಿದ್ದಾನೆ ಅವಕಾಶವನ್ನ ತಮ್ಮ ಸೇವೆ ಮಾಡಲಿಕ್ಕೆ ಬಹಳಷ್ಟು ಆತುರದಿಂದ ನಿಂತಿದ್ದಾನೆ ಪ್ರಾಮಾಣಿಕವಾಗಿ ಗುರು ಹಿರಿಯರಿಗೆ ಮರ್ಯಾದೆ ಕೊಟ್ಕೊಂಡು ಸತೀಶಣ್ಣ ಜಾರಕಿಹೊಳಿ ಅವ್ರಿರ್ಬಹುದು ಈ ಭಾಗದ ಎಲ್ಲ ನಾಯಕರ ಮಾರ್ಗದರ್ಶನದಲ್ಲಿ ಇವತ್ತು ಕೆಲಸ ಬಹಳಷ್ಟು ಹುಮ್ಮಸದಿಂದ ಇದಾನೆ ಒಂದು ಒಂದು ಅವಕಾಶ ನನ್ನ ಮಗನಿಗೆ ಕಾಂಗ್ರೆಸ್ ಪಕ್ಷಕ್ಕೆ ತಾವು ಕೊಡ್ತೀರಿ ಅನ್ನುವಂತ ಆಸೆಯಿಂದ ತಮ್ಮ ಎದುರುಗಡೆ ನಿಂತ್ಕೊಂಡಿದ್ದೀನಿ ಇವತ್ತು ಬಿ ಜೆ ಪಿ ಅಭ್ಯರ್ಥಿ ಬಿ ಜೆ ಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯಿಂದ ಬಂದಿದ್ದಾರೆ ಹುಬ್ಬಳ್ಳಿಯಲ್ಲಿ ಜನ ಅವರನ್ನ ತಿರಸ್ಕಾರ ಮಾಡಿದ್ದಾರೆ ಬಾಡಪ್ಪ ಶೆಟ್ಟರ್ ಸಾಹೇಬ್ರೆ ನೀವು ಬಹಳ ದೊಡ್ಡ ದೊಡ್ಡ ಘನಂದಾರಿ ಕೆಲಸ ಮಾಡಿದಿರಿ ಸಾಹಕು ನಿಮ್ಮ ಸೇವೆ ಅಂತ ಹೇಳಿ ಹುಬ್ಬಳ್ಳಿ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಆ ತಿರಸ್ಕಾರ ಮಾಡಿದಂತ ನಾವು ಪುರಸ್ಕಾರ ಮಾಡೋದು ಸಾಧ್ಯನ ಬಂಧುಗಳ ನಾನು ಕೇಳಲಿಕ್ಕೆ ತಮಗೆ ಬಯಸ್ತೇನೆ ಇವತ್ತು ಒಂಬತ್ತೇ ತಿಂಗಳ ಹಿಂದೆ ಇದೇ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಅನ್ಯಾಯ ಮಾಡಿದೆ ಅಂತ ಹೇಳಿ ನಾವ್ಯಾರು ಅವ್ರನ್ನ ಕರೆದಿರ್ಲಿಲ್ಲ ಜಗದೀಶ್ ಶೆಟ್ಟರ್ ಸಾಹೇಬ್ರು ಬೈದು ಅನ್ಯಾಯ ಮಾಡಿದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಚುನಾವಣೆಯಲ್ಲಿ ಹಿನಾಯವಾಗಿ ಸೋತರುದಯಗಳಾದಂತಹ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ನಾಯಕರು ಒಬ್ಬ ಮಾಜಿ ಮುಖ್ಯಮಂತ್ರಿ ಅನ್ನುವಂತ ಒಂದು ಮರ್ಯಾದೆಯನ್ನ ಕೊಟ್ಟು ಅವರಿಗೆ ಎಂಎಲ್ಸಿಯನ್ನು ಮಾಡ್ತಾರೆ ಮಾಡಿ ನಾವೇ ನೋಡಿದೀವಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಸಭೆಯಲ್ಲಿ ತಮ್ಮ ಪಕ್ಕದ ಚೇರ್ ಮೇಲೆ ಸಿದ್ದರಾಮಯ್ಯನವರು ಶಟ್ರನ್ನ ಕೂರಿಸ್ಕೊಳ್ತಾ ಇದ್ರು ಆದ್ರೆ ಆ ಟೈಮ್ ನಲ್ಲಿ ಮೋದಿ ಬೈದ್ರು ಜಗದೀಶ್ ಶೆಟ್ಟರ್ ಅವರು ಯಡಿಯೂರಪ್ಪಾಜಿ ಅವರನ್ನ ಹಿಗ್ಗಾಮುಗ್ಗ ಬೈದ್ರು ಯಡಿಯೂರಪ್ಪ ಅವರಿಂದನೇ ಬಿಜೆಪಿಯ ಸರ್ವನಾಶ ಅಂತ ಎಲ್ಲ ಹೇಳಿದ್ರು ಹಿಂದೂ ಮುಸ್ಲಿಂ ಗಲಾಟೆಯನ್ನ ಮಾಡಿ ಕೋಮುವಾದವನ್ನ ಸೃಷ್ಟಿ ಮಾಡಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿದ್ದು ಯಾರಾದರೂ ಅಲ್ಲೇ ಅದು ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಈಗ ನೋಡಿದ್ರೆ ಬಂಧುಗಳೇ ಮೊನ್ನೆ ಒಂದು ಘಟನೆ ನಡಿಬಾರ್ದಾಗಿತ್ತು ಒಂದು ಘಟನೆ ನಡೀತು ಹುಬ್ಬಳ್ಳಿಯಲ್ಲಿ ಏನು ಹೋರಾಟ ನಾನು ಹೋಗಿ ಮಾತಾಡ್ಕೊಂಡು ಬಂದೆ ಯಾರು ತಪ್ಪು ಮಾಡಿದ್ದಾರೆ ಅಂತವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಎಂಥ ಕೋರ್ಟ್ ಅದು ಕೋಣ ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡಿದ್ರು ಈಗಾಗಲೇ ತನಿಖೆ ಶುರುವಾಗಿದೆ ಸಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ ನೇಹ ಹತ್ಯೆ ಬಗ್ಗೆ ಹೇಳ್ತಾ ಇದ್ದೀನಿ ಆದರೆ ಇಷ್ಟೆಲ್ಲ ರಾಜಕೀಯಕ್ಕೆ ಬಳಸ್ಕೊಂಡ್ರಲ್ಲ ನೀವು ನಮ್ಮ ಮನೆಯ ಮಗಳ ಒಂದು ಇದನ್ನ ವಿಚಾರವನ್ನು ಯಾಕೆ ಪ್ರಜ್ವಲ್ ರೇವಣ್ಣ ಅವರು ಮಂಡ್ಯದಲ್ಲಿ ಮಂಡ್ಯದಲ್ಲಿ ಸಾವಿರ ಹೆಣ್ಣು ಮಕ್ಕಳಂತೆ ಹಾಸನದಲ್ಲಿ ಸಾವಿರ ಹೆಣ್ಣು ಮಕ್ಕಳಂತೆ ಇವತ್ತು ನಾನು ಒಬ್ಬ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿಯ ಸಚಿವೆಯಾಗಿ ಹೇಳ್ತೇನೆ ಯಾಕೆ ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಆ ಹೆಣ್ಣು ಮಕ್ಕಳು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ ಏನು ಇವತ್ತು ಇವತ್ತು ಮೊನ್ನೆ ಹಾದಿ ಬೀದಿಯಲ್ಲಿ ಎಲ್ಲ ಕಡೆ ನೀವು ಹೋರಾಟ ಮಾಡಿದ್ರಿ ನಿಮ್ಮ ಸಾಮಾಜಿಕ ಬದ್ಧ ಮಾಡಿದ್ರಿ ಅಂತ ನಾನು ಅನ್ಕೊಂಡಿದ್ದೆ ನೇಹಾ ಹಿರೇಮಠ ಅವರ ಹತ್ತೆ ಖಂಡಿಸಿ ತಾವೇನು ಹೋರಾಟ ಮಾಡಿದ್ರಲ್ಲ ಶೆಟ್ಟರ್ ಸಾಹೇಬ್ರೆ ನಿಮ್ಮ ಸಾಮಾಜಿಕ ಬದ್ಧತೆ ನಿಮ್ಮ ಸಾಮಾಜಿಕ ಕಾಳಜಿ ಅಂತ ನಾನು ಅನ್ಕೊಂಡಿದ್ದೆ ಆದ್ರೆ ಯಾಕೆ ಹಾಸನದ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ತಾವ್ಯಾಕೆ ಧ್ವನಿ ಎತ್ತ ಇಲ್ಲ ಸಾವಿರ ಹೆಣ್ಮಕ್ಕಳನ್ನ ಬೆತ್ತಲೆ ಮಾಡಿ ದೇಶದಲ್ಲಿ ಅಷ್ಟೇ ಅಲ್ಲ ಇಡೀ ವಿಶ್ವದಲ್ಲಿನೇ ಇಂಥ ಒಂದು ಕಾಮ ಪುರಾಣ ಕಾಮ ಕಾಂಡವನ್ನ ಯಾರು ನೋಡಲ್ಲ ನಾಗರಿಕ ಸಮಾಜ ತಲೆ ತೆಗ್ಗಿಸುವಂತೆ ಮಾಡಿದಂತ ಪ್ರಜ್ವಲ್ ರೇವಣ್ಣ ವಿರುದ್ಧ ಯಾಕೋ ಜಗದೀಶ್ ಶೆಟ್ಟರ್ ಸಾಹೇಬರು ಮೌನ ವಹಿಸಿದ್ದಾರೆ ದೋಸ್ತಿ ಕುಚುಕು ದೋಸ್ತಿ ಅವರ ರಾಜಕೀಯ ಸ್ನೇಹ ಹಾಗಾದ್ರೆ ಹುಬ್ಬಳ್ಳಿಯ ಪ್ರಕರಣವನ್ನ ನಿಮ್ಮ ರಾಜಕೀಯ ತೆಲಿಗೆ ನೀವು ಬಳಸ್ಕೊಂಡ್ರೆ ಹಾಸನದ ನಿಮಗೆ ಯಾವ ರಾಜಕೀಯ ನೈತಿಕತೆ ಇದೆ ಅನ್ನೋದನ್ನ ಇವತ್ತು ಕೇಳಬೇಕಾಗತ್ತೆ ತಮ್ಮ ಕೊಡುಗೆ ಏನು ಜಗದೀಶ್ ಶೆಟ್ಟರ್ ಸಾಹೇಬ್ರೆ ಬೆಳಗಾವಿಗೆ ಏನಾದ್ರೂ ಕೊಡುಗೆ ಕೊಟ್ಟಿದ್ದೀರಾ ನಮ್ಮ ಜಿಲ್ಲೆಗೆ ಜಗದೀಶ್ ಶೆಟ್ಟರ್ ಅವರೇ ಇವತ್ತು ಮಾಜಿ ಮುಖ್ಯಮಂತ್ರಿಗಾರದಂತ ತಾವು ನೀವು ಮಾಡಿದಂತ ಕಾರ್ಯಗಳನ್ನ ಜನರ ಎದುರುಗಡೆ ಇಟ್ಟು ಓಟನ್ನ ಕೇಳದೆ ಮೋದಿ ಅವ್ರನ್ನ ನೋಡಿ ನನಗೆ ಕೊಡಿ ಮೋದಿ ಅವ್ರನ್ನ ನೋಡಿ ನನಗೆ ಕೊಡಿ ಅಂತಿರಲ್ಲ ಅಂತ ಗನಂದಾರಿ ಕೆಲಸವನ್ನ ನೀವು ಮಾಡಿದಿರ ನಮ್ಮ ಜಿಲ್ಲೆಗೆ ಅನ್ನುವಂತ ಮಾತನ್ನ ಕೇಳಲಿಕ್ಕೆ ಬಯಸ್ತಾನೆ ಹೈಕೋರ್ಟ್ ಬೆಳಗಾವಿಗೆ ಬಂದಿರೋದನ್ನ ಹುಬ್ಳಿಗೆ ತೆಗೆದುಕೊಂಡು ಹೋದ್ರಿ ಐಐಟಿ ಇಂಜಿನಿಯರಿಂಗ್ ಕಾಲೇಜು ಬೆಳಗಾವಿಗೆ ಬಂದಿರೋದನ್ನ ಹುಬ್ಳಿಗೆ ತೆಗೆದುಕೊಂಡು ಹೋದ್ರಿ ಆಕ್ಸಿಜನ್ ಸಿಲಿಂಡರ್ ಗಳನ್ನ ಕರೋನಾದಲ್ಲಿ ಬೆಳಗಾವಿಗೆ ಬಂದ್ಕೊಂಡು ಹೋದ್ರಿ ಈ ಭಾಗದ ದಿವಂಗತ ಸಂಸದರಾದಂತ ದಿವಂಗತ ಸುರೇಶ್ ಅಂಗಡಿ ಅವರು ಕರೋನಾದಲ್ಲಿ ತೀರ್ಕೊಂಡಂತ ಹೊತ್ತರಲ್ಲಿ ಅವರ ಪಾರ್ಥಿವ ಶರೀರ ಡೆಲ್ಲಿಯಲ್ಲಿತ್ತು ಕೇಂದ್ರದಲ್ಲಿ ಸಚಿವರಾಗಿದ್ರು ಸುರೇಶ್ ಅಣ್ಣ ಅಂಗಡಿ ಅವರು ಅವಾಗ ಇದೇ ಜಗದೀಶ್ ಶೆಟ್ಟರ್ ಅವರು ಮಂತ್ರಿ ಆಗಿದ್ರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೇಂದ್ರ ಅವರ ಸತ್ತಾಗ ಬೆಳಗಾವಿಗೆ ತರದ ನೀವು ಇವತ್ತು ಬೆಳಗಾವಿಗರ ಓಟ್ ಬೇಕಾ ನಿಮಗೆ ನಿಮ್ಮ ಸ್ವಂತ ಬೀಗರ ಪಾರ್ಥಿವ ಶರೀರವನ್ನ ತರದಂತ ಒಬ್ಬ ಅಶಕ್ತ ಮಾಜಿ ಮುಖ್ಯಮಂತ್ರಿ ನೀವು ಅಂತ ಈ ಭಾ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಮನುಷ್ಯನಿಗೆ ಅಧಿಕಾರ ಸಿಕ್ಕಾಗ ನಾಲ್ಕು ಜನರಿಗೆ ಸಹಾಯ ಮಾಡಬೇಕು ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಇದೇ ಅಲ್ಲ ಇಲ್ಲಿ ನಮ್ಮ ಸ್ಟೇಜ್ ಮೇಲೆ ನಮ್ಮ ಸಾಹೇಬ್ರ್ ಕೂತಿದ್ದಾರೆ ಮುಖ್ಯಮಂತ್ರಿಗಳು ಇವತ್ತು ಎಂಥ ಪುಣ್ಯದ ಕೆಲಸ ಮಾಡಿದ್ದಾರೆ ಇಲ್ಲಿ ಕುಳಿತಂತ ಮಕ್ಕಳಿಗೆ ನಾನು ಎಷ್ಟು ಜನರ ಮನೆಯಲ್ಲಿ ವಿದ್ಯುತ್ ಶಕ್ತಿ ಯಾರು ಕಟ್ಟೋದಿಲ್ಲ ಗಂಡಸರು ಹೆಂಡಸೂರು ಸಮೇತ ಕೈಯತ್ತಿ ನೀವು ಒಂದು ಪುಣ್ಯದ ಕೆಲಸವನ್ನ ಇಂಥ ಒಂದು ಬದ್ಧತೆ ಕಾಳಜಿಯನ್ನ ಇಟ್ಟುಕೊಂಡು ಇವತ್ತು ನಾವು ಕೆಲಸ ಮಾಡ್ತೀವಿ ನಾವು ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ ಒಂದು ಅವಕಾಶ ಕೊಡಿ ನಿಮ್ಮೆಲ್ಲರ ಸೇವೆಯನ್ನು ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ನಾನು ನನ್ನ ಮಗ ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭಕ್ಕೂ ಯಾರಿಗೂ ಕೂಡ ತಾವು ಭಯ ಪಡಬೇಕಾಗಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡ್ತೀನಿ ಯಾವುದೇ ಪೊಲೀಸ್ ಸ್ಟೇಷನ್ ಬರಲಿ ಯಾವುದೇ ತಹಸೀಲ್ದಾರ್ ಆಫೀಸ್ ಬರಲಿ ಯಾವುದೇ ಮುನ್ಸಿಪಾಲ್ಟಿ ಬರಲಿ ನಾಲ್ಕು ವರ್ಷ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ ನಾಲ್ಕು ವರ್ಷ ನಿಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮಂತ್ರಿ ಇರ್ತಾರೆ ಯಾವುದೇ ಕಾರಣಕ್ಕೂ ತಾವು ಹೆದರಬೇಡಿ ನಿಮ್ಮ ಜೊತೆ ನಾನು ಇರ್ತೀನಿ ಸತೀಶಣ್ಣ ಜಾರಕಿಹೊಳಿ ಅವರು ಇರ್ತಾರೆ ಸಂಪೂರ್ಣ ನಮ್ಮ ಸರ್ಕಾರ ಇರುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಬಾಡಿಗೆ ಮನೆಯನ್ನ ತೆಗೆದುಕೊಂಡಂತವ್ರು ಆಧಾರ್ ಕಾರ್ಡ್ ಇಲ್ದಂತವ್ರು ಇಲ್ಲಿಯ ವೋಟಿಂಗ್ ಐ ಡಿ ಕೂಡ ಇಲ್ದಂತ ಜಗದೀಶ್ ಶೆಟ್ಟರ್ ಸಾಹೇಬ್ರೀಗ್ರೆ ಮನೆಗೆ ಬಂದಿದ್ದೀರಾ ಊಟ ಮಾಡ್ರಿ ಹಾಲು ಕುಡಿರಿ ಮತ್ತೆ ನಮ್ಮ ಮನೆ ಮಗ ನಮ್ಮ ಮನೆಯ ಸೇವಕ ಅನ್ನುವಂತ ಮಾತನ್ನ ಎಲ್ಲರೂ ಕೈ ಎತ್ತಿ ನನಗೆ ಕೊಡಬೇಕು ತಮ್ಮೆಲ್ಲರ ಪಾದಗಳಿಗೆ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ನನ್ನ ಭಾಷಣವನ್ನ ಮುಗಿಸ್ತೀನಿ ನಾನು ಕಳಕಳ ಕಳಿಂದ